ನನ್ನ ಪ್ರೀತಿಯ ವೀಕ್ಷಕರೇ, ಇದು ನಮ್ಮ ಬನ್ನೂರಿನ ಬಸ್ ಸ್ಟ್ಯಾಂಡು ಮತ್ತು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಮತ್ತು ಇಲ್ಲಿ ಏನಂದರೆ ವರ್ಷಕ್ಕೊಂದ್ಸಲ ನಮ್ಮ ಬನ್ನೂರಿನ ಬಂಡಿ ಹಬ್ಬ ಜಾತ್ರೆ, ಹೇಮದ್ರಮ್ಮ ಜಾತ್ರೆ ಅಂತ ನಡೆಯುತ್ತೆ. ಇಲ್ಲಿ ತೇರು ಅದ್ಧೂರಿಯಾಗಿ ನಡೆಯುತ್ತೆ. ಇಲ್ಲಿ ಏನಂದರೆ ವಿಷಯ, ಒಂದು ಅಶ್ವಿನ್ ಕುಮಾರ್ ಸರ್ ಇದ್ದಾಗ, ಎಮ್ ಎಲ್ ಎ ಸಾಹೇಬ್ರವರು ಇದ್ದಾಗ ನಾನು ಒಂದು ವೀಡಿಯೋ ಮಾಡಿದ್ದೆ. ಏನು ವೀಡಿಯೋ ಅಂದರೆ, ನಮ್ಮ ಬನ್ನೂರು ಇತಿಹಾಸದಲ್ಲಿ ಇದೊಂದು ಬಸ್ ಸ್ಟ್ಯಾಂಡು ಯಾವ ಥರ ಇದೆ ಅದೇ ಥರ ಇದೆ, ಇನ್ನೂ ಇನ್ನೂ ಸ್ವಲ್ಪನೂ ಚೇಂಜ್ ಆಗಿಲ್ಲ. ಅದರಿಂದ ಆದಷ್ಟು ಬೇಗ ಇದೊಂದು ಅಭಿವೃದ್ಧಿ ಮಾಡಿ ಅಂತ ಒಂದು ವೀಡಿಯೋ ಮಾಡಿದ್ದೆ. ಆ ಕ್ಷಣಗಳಲ್ಲಿ ಅವರು ಒಂದು ಇಷ್ಟು ಟೆಂಡರ್ ನಡೀತು, ಇಷ್ಟೆಲ್ಲ ಮಾಡಿದ್ದಾರೆ. ಪೂರ್ವ ಪೂರ್ವ ಪ್ರಮಾಣದಲ್ಲಿ ಅವರು ಟೆಂಡರ್ ಕೊಟ್ಟಿದ್ದಾರೆ, ಏನೂ ಗೊತ್ತಿಲ್ಲ. ಆದರೆ ಇಲ್ಲಿ ಅರ್ಗುರ್ತಿಯಾಗಿ ಇದೇ ಥರ ಇದೆ. ತುಂಬ ಗಾಡಿಗಳು ಬಂದಾಗ, ವಾಹನಗಳು ಮತ್ತು ಬಸ್ಸು, ಸ್ಕೂಲ್ ವಾಹನಗಳು ಬಂದಾಗ ಸಿಕ್ಕಾಪಟ್ಟೆ ಇಲ್ಲಿ ಧೂಳು ಬರುತ್ತೆ. ಧೂಳು ಬಂದಾಗ ಎಲ್ಲರಿಗೆ ಕಣ್ಣಲ್ಲಿ ಬಾಯಲ್ಲಿ ಎಲ್ಲ ಧೂಳು ಹೋಗುತ್ತೆ, ತುಂಬ ಎಕ್ಕುಟ್ಟೋಗುತ್ತೆ. ಅದರಿಂದ ಆದಷ್ಟು ಇದೊಂದು ಅಭಿವೃದ್ಧಿ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ತೋರಿಸ್ತೀನಿ ಎಲ್ಲ ವೀಡಿಯೋಗಳು, ಫುಲ್ಲು ಸ್ಕ್ರಿಪ್ಟ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೆ ವೀಡಿಯೋ ನೋಡಿ ಯಾವ ಥರ ಇದೆ ನಮ್ಮ ಬನ್ನೂರು ಪರಿಸ್ಥಿತಿ. ನಮ್ಮ ಬನ್ನೂರಿಂದ ಯಾವ ಆಯ್ಕೆಯವರು, ಯಾರೇ ಎಮ್ ಎಲ್ ಎ ಆಯ್ಕೆ ಆದ್ರೂ ನಮ್ಮ ಬನ್ನೂರು ಝೀರೋನೇ ಝೀರೋ ಆಗಿದೆ. ಯಾರು ಅಭಿವೃದ್ಧಿ ಮಾಡ್ತಾನೆ ಇಲ್ಲ. ತೋರಿಸ್ತೀನಿ ಹಾಗೆ ನೋಡಿ ನೀವು. ನೋಡಿ ಈ ಕಡೆ ಎಲ್ಲ ಡಾಮರಿ ಡಾಮರಿ ಮಾಡಿದ್ದಾರೆ ಈ ಕಡೆಗೆ. ಇಲ್ಲಿ ಮೊದಲು ಮರ ಇತ್ತು, ದೊಡ್ಡ ಮರ. ಹಕ್ಕಿಗಳು ಕಾಗೆಗಳು ಎಲ್ಲ ಕೆಳಗಡೆ ಎಲ್ಲ ಗಲೀಜಾಗ್ತಿತ್ತು, ನಿಂತ್ಕೊಳ್ಳೋಕೆ ಐತಾ ಇರಲಿಲ್ಲ ಪ್ಯಾಸೆಂಜರು. ನೋಡಿ ಇಲ್ಲಿ ಒಂದು ದೇವಸ್ಥಾನ ಆಗಿದ್ದಾರೆ. ತುಂಬ ಈಗೆಲ್ಲ ಆವಾಗಿಂದ ಆ ಕಾಲದಲ್ಲಿ ಇರೋದು. ಅದರಿಂದ ಇಲ್ಲಿ ಡಾಮರೀಕರಣ ಇಲ್ಲಾಂದರೆ ಸಿಮೆಂಟು ಏನೋ ಕಾಂಕ್ರೀಟು ಏನೋ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಹಾಗೆ ಒಂಥರ ವಿಚಿತ್ರವಾಗಿ ಯಾವುದೋ ಒಂದು ಹಳ್ಳಿಗೆ ಹೋದ ಥರ ಇದೆ. ನಮ್ಮ ಬನ್ನೂರಿನ ಪಾಪ್ಯುಲೇಷನ್ನು ಹೆಚ್ಚು ಕಡಿಮೆ ನಲ್ವತ್ತು ಸಾವಿರವರೆಗೆ ಇರ್ಬೋದು ನನ್ನ ಅನಿಸಿಕೆ. ಆದರೆ ಇದು ನೋಡ್ರೆ ನಮಗೆ ಒಂದು ಮನಸ್ಸಿಗೆ ಬೇಜಾರಾಗುತ್ತೆ. ನೋಡ್ಕೊಳ್ಳಿ, ಹಾಗೆ ಈ ಕಡೆ ಡಾಂಬರೀಕರಣ ಇಲ್ಲ, ಈ ಕಡೆ ಡಾಂಬರೀಕರಣ ಆಗಿದೆ. ತುಂಬ ಈ ಕಡೆ ಚೆನ್ನಾಗಿ ಕಾಣುತ್ತೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಥರ ಇದೆ. ಈ ಕಡೆ ಚೆನ್ನಾಗಿದೆ, ಆ ಕಡೆ ಚೆನ್ನಾಗಿಲ್ಲ. ನೋಡಿ ಯಾವ ಥರ ಇದೆ ಇದು. ನೋಡಿ ಇದಾದರೆ ತುಂಬ ಚೆನ್ನಾಗಿದೆ ಇದು. ನೋಡಿ ಇದು ಇದೊಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ಒಂದು ತುಂಬ ಚೆನ್ನಾಗಿದೆ ನಮ್ಮ ಬನ್ನೂರಿನ ಬಸ್ ಸ್ಟ್ಯಾಂಡು. ಏನು ಪ್ರೈವೇಟ್ ಬಸ್ ಬರಲ್ಲ, ಬಂದರೆ ಬಂದು ಎರಡು ಬರ್ಬೋದು ಅಷ್ಟೇ. ನಮ್ಮ ಶ್ರೀರಂಗಪಟ್ಟಣಕ್ಕೆ ರವೀಂದ್ರದವ್ರ ಬಸ್ಸು ಹೋಗುತ್ತೆ ಅಷ್ಟೇ, ಮತ್ತು ಯಾವ ಬಸ್ಸು ಹೋಗಲ್ಲ ಇಲ್ಲಿ. ಅದರಿಂದ ಅಭಿವೃದ್ಧಿ ಏನೂ ಕಾಣ್ತಾ ಇಲ್ಲ. ಅಭಿವೃದ್ಧಿ ಮಾಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಚೆನ್ನಾಗಿದೆ.